ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಧರ್ಮಸ್ಥಳದಲ್ಲಿ ಇವತ್ತು ಹತ್ತನೇ ದಿನದ ಉತ್ಖನನ ಕಾರ್ಯ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೂರುದಾರನಾಗಿರುವಂಥ ಭೀಮಾ ಅಂತ ಏನು ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿ ಈ ಒಂದು ಸ್ಥಳಕ್ಕೆ ಬರಲಿ ಬರಲಿಕ್ಕಿರುವಂಥದ್ದು. ಹಾಗಾಗಿ ಇಲ್ಲಿ ಒಂದು ಅಗತ್ಯ ಭದ್ರತೆಗಳನ್ನು ಮಾಡ್ಕೊಂಡಿರುವಂಥದ್ದು. ಮುಖ್ಯವಾಗಿ ಹನ್ನೆರಡು ಪಾಯಿಂಟ್ ಇಲ್ಲಿವರೆಗೂ ಕೂಡ ಉತ್ಖನನ ಕಾರ್ಯ ಆಗಿದೆ. ಅದರ ಜೊತೆಗೆ ಒಂದಷ್ಟು ಏನೊಂದು ಹನ್ನೊಂದನೇ ಪಾಯಿಂಟ್ನ ಮೇಲಿರುವಂಥ ಲೆವೆಂತ್ ಎ ಏನಿದೆ ಆ ಪಾಯಿಂಟ್ನಲ್ಲೂ ಕೂಡ ಉತ್ಕ ಉತ್ಖನನ ಆಗಿರುವಂಥದ್ದು. ಅಲ್ಲೂ ಕೂಡ ಆ ಸ್ಥಳ ಶೋಧ ಮಾಡಬೇಕಾದ್ರೆ ಒಂದು ಅಸ್ಥಿ ಪಂಜರ ಸಿಕ್ಕಿರುವಂಥದ್ದು. ಅದರ ಜೊತೆಗೆ ಸಿಕ್ಸ್ ಆರನೇ ಪಾಯಿಂಟ್ ಏನಿದೆ ಅಲ್ಲೂ ಕೂಡ ಒಂದು ಒಂದಷ್ಟು ಸಾಕ್ಷ್ಯಗಳು ಸಿಕ್ಕಿರುವಂಥದ್ದು. ಈ ಎರಡು ಪಾಯಿಂಟ್ಗಳನ್ನು ಹೊರತುಪಡಿಸಿ ಉಳಿದಂಥ ಹನ್ನೆರಡು ಪಾಯಿಂಟ್ಗಳೇನಿದೆ ಅಲ್ಲಿವರೆಗೂ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಈಗ ಎಲ್ಲರ ಒಂದು ದೃಷ್ಟಿ ಇರುವಂಥದ್ದು ಹದಿಮೂರನೇ ಪಾಯಿಂಟ್. ಈಗ ನೀವು ನೋಡ್ತಾ ಇರ್ಬೋದು, ನಿನ್ನೆ ಕೂಡ ಈ ಒಂದು ಸ್ಥಳದಲ್ಲಿ ಉತ್ಖನನ ಕಾರ್ಯ ಏನಿದೆ ಅದು ಆಗಬಹುದು ಅಂತ ಹೇಳಿ ಅಂದಾಜನ್ನು ಮಾಡಲಾಗಿತ್ತು. ಇಲ್ಲಿಗೆ ಕರ್ಕೊಂಡು ಬರ್ತಾರೆ ಅನ್ನುವಂಥ ವಿಚಾರವನ್ನು ಸಾಕ್ಷಿದಾರ ಏನಿದ್ದಾನೆ ಆತನನ್ನು ಕರೆದುಕೊಂಡು ಬಂದು ಇಲ್ಲಿ ಉತ್ಖನನ ಕಾರ್ಯ ನಡೆಯುತ್ತೆ ಅಂತ ಹೇಳಲಾಗಿತ್ತು ಹೇಳಲಾಗ್ತಿತ್ತು. ಆದರೆ ಈ ಒಂದು ಸ್ಥಳಕ್ಕೆ ಬಂದು ಮತ್ತೆ ಯೂ ಟರ್ನನ್ನು ಹೊಡೆದುಕೊಂಡು ಮತ್ತೆ ಆ ಒಂದು ಅಂದರೆ ಅರಣ್ಯ ಗುಡ್ಡ ಏನಿದೆ, ಬಂಗ್ಲಾ ಗುಡ್ಡ ಏನಿದೆ ಅಲ್ಲೇ ಉತ್ಖನನ ಕಾರ್ಯವನ್ನು ಮಾಡಿದರು. ಆದರೆ ಇವತ್ತು ಕೂಡ ಈ ಒಂದು ಸ್ಥಳದಲ್ಲಿ ಉತ್ಖನನ ಕಾರ್ಯ ಆಗಬಹುದಾ ಅನ್ನುವಂಥದ್ದು ಒಂದಷ್ಟು ಮಾಹಿತಿಗಳು ಸಿಗ್ತಿದೆ. ಆದರೆ ಇಲ್ಲಿಯ ಸದ್ಯದ ಪರಿಸ್ಥಿತಿಯನ್ನು ನೋಡಿದರೆ ಒಂದಷ್ಟು ಪೋಲ್ಗಳನ್ನು ತೆಗ್ದಿ ತಂದಿಟ್ಟಿದ್ದಾರೆ. ಇದು ಸಾಮಾನ್ಯವಾಗಿ ನಿಮಗೆ ಗೊತ್ತಿದೆ, ಈ ಗ್ರೀನ್ ನೆಟ್ಗಳನ್ನು ಹಾಕ್ತಾರೆ. ಆ ಒಂದು ಸಂದರ್ಭದಲ್ಲಿ ಸುತ್ತಲೂ ಕವರ್ ಮಾಡಲಿಕ್ಕೆ ಈ ಒಂದು ಪೋಲ್ಗಳನ್ನು ಹಾಕಿ ಗ್ರೀನ್ ನೆಟ್ ಮೂಲಕ ಒಳಗಡೆ ಏನು ಆಗ್ತಾ ಇದೆ, ಯಾವ ರೀತಿಯ ಪ್ರತಿ ಪ್ರಕ್ರಿಯೆಗಳು ನಡೀತಾ ಇದೆ ಅದು ಹೊರಗಡೆ ಗೊತ್ತಾಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಕವರ್ ಮಾಡ್ತಾರೆ. ಆದರೆ ಇಲ್ಲಿನ ಒಂದು ಸ್ಥಳವನ್ನು ನೋಡ್ತಾ ಇದ್ರೆ ನೀವು ನೋಡ್ತಿರ್ಬೋದು, ಈ ಒಂದು ಹದಿಮೂರನೇ ಗುರುತು ತುಂಬ ವಿಸ್ತಾರವಾಗಿರುವಂಥದ್ದು. ಒಂದು ಐವತ್ತು ಐವತ್ತು ಅಡಿಯಲ್ಲಿ ಉದ್ದ ಮತ್ತು ಅಗಲ ಈ ಒಂದು ವ್ಯಾಪ್ತಿಯಲ್ಲಿ ಇರುವಂಥದ್ದು ಒಂದು ವಿಸ್ತಾರವಾದಂಥ ಪ್ರದೇಶ. ಆದರೆ ಈ ಒಂದು ಸ್ಥಳದಲ್ಲಿ ಉತ್ಖನನ ನಡೆಯು ನಡೆಯುತ್ತಾ ಅನ್ನುವಂಥದ್ದು ಕೂಡ ಇನ್ನೂ ಕೂಡ ಒಂದು ರೀತಿಯಾಗಿ ಪ್ರಶ್ನಾರ್ಹವಾಗಿದೆ. ಯಾಕಂತ ಹೇಳಿದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ವಿದ್ಯುತ್ ಕಂಬಗಳನ್ನು ಕೂಡ ಹಾಕಲಾಗಿದೆ. ಹಾಗಾಗಿ ಇಲ್ಲಿ ಒಂದು ವೇಳೆ ಇಲ್ಲಿ ಏನಾದರೂ ಉತ್ಖನನ ಕಾರ್ಯಕ್ಕೆ ಕೈ ಹಾಕಿದರೆ ಖಂಡಿತವಾಗಿಯೂ ಕೂಡ ಅಗೆಯುವಂಥ ಕೆಲಸ ಆಗುತ್ತೆ. ಹಾಗಾಗಿ ಈ ಒಂದು ಕನೆಕ್ಷನ್ ಏನಿದೆ ಅದನ್ನು ಕೂಡ ತಪ್ಪಿಸಬೇಕಾಗುತ್ತೆ. ಅದರ ಜೊತೆಗೆ ಈ ಈ ಜಾಗ ಏನಿದೆ ತುಂಬ ಒಂದು ಈ ಹಿಂದೆ ಇದ್ದಕ್ಕೆ ಇದ್ದಕ್ಕಿಂತ ಸುಮಾರು ಒಂದು ಏಳರಿಂದ ಎಂಟು ಅಡಿಯನ್ನು ಎತ್ತರ ಮಾಡಿದ್ದಾರೆ. ಯಾಕೆಂದರೆ ಹೇಳಿದರೆ ಇಲ್ಲಿ ಪಕ್ಕದಲ್ಲೇ ನೇತ್ರಾವತಿ ನದಿ ಏನಿದೆ ಅದು ಹಾದು ಹೋಗುವಂಥದ್ದು. ಹಾಗಾಗಿ ಕಳೆದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಪ್ರವಾಹ ಬಂದಿತ್ತು. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಇದ್ದಂಥ ಮಣ್ಣೆಲ್ಲ ಕೊಚ್ಚಿ ಹೋಗಿತ್ತು. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಎತ್ತರದ ಪ್ರದೇಶವನ್ನು ಮಾಡಿ ಮಣ್ಣಿನ ಲೋಡುಗಟ್ಟಲೆ ಮಣ್ಣನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಹಾಗಾಗಿ ಈಗ ಒಂದು ವೇಳೆ ಉತ್ಖನನ ಪ್ರಕ್ರಿಯೆ ಆರಂಭವಾಗುತ್ತೆ ಅಂತ ಹೇಳಿದರೆ ಜ ಸಾಕಷ್ಟು ಮಣ್ಣನ್ನು ತೆಗೆಯುವಂಥ ಕೆಲಸ ಕೂಡ ಆಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಿಜಕ್ಕೂ ಕೂಡ ಈ ಒಂದು ಹದಿಮೂರನೇ ಪಾಯಿಂಟ್ನಲ್ಲಿ ಇವತ್ತು ಏನೊಂದು ಉತ್ಖನನ ಕಾರ್ಯ ಏನಿದೆ ಅದು ಆಗೋದು ಡೌಟ್ ಅನ್ನುವಂಥದ್ದು ಕೂಡ ಒಂದು ರೀತಿಯಾಗಿ ಕೇಳಿ ಬರ್ತಿರುವಂಥ ಮಾಹಿತಿ. ಆದರೂ ಕೂಡ ನೀವು ನೋಡ್ತಿರ್ಬೋದು, ಪೊಲೀಸ್ ಭದ್ರತೆಯನ್ನು ಕೂಡ ಇಲ್ಲಿ ಒದಗಿಸಿರುವಂಥದ್ದು. ಹೇಮಾವತಿ ಸ್ನಾನಘಟ್ಟ ಅಂದರೆ ರಸ್ತೆ ಬದಿಯಲ್ಲೂ ಕೂಡ ಒಂದು ಎರಡು ಮೂರು ಏನೊಂದು ಕೆ ಎಸ್ ಆರ್ ಪಿ ತುಕಡಿಯ ವ್ಯಾ ವಾಹನಗಳು ವಾಹನಗಳು ಕೂಡ ಇರುವಂಥದ್ದು. ಒಟ್ಟಿನಲ್ಲಿ ಇಲ್ಲಿ ಈ ದಿನ ಏನೊಂದು ಹದಿನಾ ಹದಿಮೂರನೇ ಪಾಯಿಂಟ್ ಏನಿದೆ, ಇಲ್ಲಿ ಉತ್ಖನನ ಕಾರ್ಯ ನಡೆಯುವಂಥದ್ದು ನಿಜಕ್ಕೂ ನಡೆಯುತ್ತಾ? ಯಾಕಂತ ಹೇಳಿದರೆ ಯಾವುದೇ ರೀತಿಯ ಸಿದ್ಧತೆಗಳನ್ನು ಒಂದು ಕಡೆ ಮಾಡಿಕೊಂಡಿಲ್ಲ. ಅದರ ಜೊತೆಗೆ ಇನ್ನೊಂದು ಮಾತು ಕೇಳಿ ಬರ್ತಿದೆ, ಜಿ ಪಿ ಆರನ್ನು ಅಳವಡಿಸಬೇಕು ಅನ್ನುವಂಥದ್ದು. ಅಂದರೆ ಎಕ್ಸಾಕ್ಟಾಗಿ ಯಾವ ಸ್ಥಳದಲ್ಲಿ ಇನ್ನು ಒಂದು ವೇಳೆ ಏನಾದರೂ ಮಾನವನ ಅಸ್ಥಿ ಪಂಜರಗಳು ಇದ್ದರೆ, ಅವಶೇಷಗಳು ಇದ್ದರೆ ಆ ಒಂದು ಜಿ ಪಿ ಆರ್ ಅನ್ನುವಂಥ ಟೆಕ್ನಾಲಜಿ ಮೂಲಕ ಮೂಲಕ ಆ ಸ್ಥಳ ಎಲ್ಲಿ ಇದೆ ಅನ್ನುವಂಥ ಸ್ಥಳ ಗೊತ್ತಾಗುತ್ತೆ, ಪತ್ತೆಯಾಗುತ್ತೆ ಅನ್ನುವಂಥದ್ದು ಕೂಡ ಆಗ್ರಹ ಕೇಳಿ ಬರ್ತಿದೆ. ಹಾಗಾಗಿ ಅದು ಕೂಡ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಮುಂದಿನ ಉತ್ಖನನ ಕಾರ್ಯಗಳಿಗೆ ಈ ರೀತಿಯಾಗಿ ಜಿ ಪಿ ಆರ್ನ ಇಟ್ಕೊಂಡ್ರೆ ಈ ಎಲ್ಲಿ ಇನ್ ಕೇಸ್ ಆ ವ್ಯಕ್ತಿ ಹೇಳಿದಂತೆ, ಆರೋಪ ಮಾಡಿದಂತೆ ಒಂದು ವೇಳೆ ಏನಾದರೂ ಅವಶೇಷಗಳು ಇದ್ದರೆ ಅಲ್ಲಿ ಚೆಕ್ ಮಾಡ್ಬೋದು ಅಂತ ಹೇಳ್ಕೊಂಡು, ಆದರೆ ಅದರ ಬಳಕೆ ಆಗುತ್ತಾ ಅಥವಾ ಆ ಬಳಕೆ ಮಾಡಲ್ವಾ, ಇದು ಕೂಡ ಇನ್ನೂ ಕೂಡ ಖಚಿತ ಆಗಿಲ್ಲ. ಸದ್ಯಕ್ಕೆ ಎಲ್ಲರ ದೃಷ್ಟಿ ಇರುವಂಥದ್ದು ಹದಿಮೂರನೇ ಪಾಯಿಂಟ್ನ ಹತ್ರ. ತುಂಬ ದೊಡ್ಡದಾದ ಪಾಯಿಂಟನ್ನು ಮಾಡಿದ್ದಾರೆ. ಆದರೆ ಈ ಒಂದು ಸ್ಥಳದಲ್ಲಿ ಈ ದಿನ ಅಂದರೆ ಹತ್ತನೇ ದಿನ, ಇವತ್ತು ಉತ್ ಉತ್ಖನನ ಕಾರ್ಯದ ಹತ್ತನೇ ದಿನ ಇದೆ. ಇವತ್ತು ಇಲ್ಲಿ ಉತ್ಖನನ ಕಾರ್ಯವನ್ನು ಮಾಡ್ತಾರಾ ಅಥವಾ ಈ ಹಿಂದೆ ಏನೊಂದು ಭೀಮಾ ಒಂದಷ್ಟು ಪಾಯಿಂಟ್ಗಳನ್ನು ಮಾಡಿದ್ದಾರೆ, ಈಗ ಹದ್ ಆಲ್ಮೋಸ್ಟ್ ಹದಿಮೂರು ಪಾಯಿಂಟ್ಗಳನ್ನು ಮಾಡಿದ್ದಾರೆ. ಇದನ್ನು ಹೊರತುಪಡಿಸಿ ಕೂಡ ಬಂಗ್ಲಾಗುಡ್ಡ ಏನಿದೆ ಅಲ್ಲಿಗೆ ಅದರ ಎತ್ತರದ ಪ್ರದೇಶಗಳಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಿನ್ನೆ ಕೂಡ ಕರ್ಕೊಂಡು ಹೋಗಿದ್ದೆ. ನಿನ್ನೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯಗಳು ಸಿಕ್ಕಿಲ್ಲ, ಅಸ್ಥಿಪಂಜರ ಅಥವಾ ಯಾವುದೇ ರೀತಿಯ ಒಂದು ಸುಳಿವು ಸಿಕ್ಕಿಲ್ಲ. ಅದೇ ರೀತಿಯಾಗಿ ಈ ದಿನ ಕೂಡ ಅಲ್ಲಿಗೆ ಬಂಗ್ಲಾಗುಡ್ಡಕ್ಕೆ ಕರ್ಕೊಂಡು ಹೋಗ್ತಾನ ಅಥವಾ ಈ ಸ್ಥಳಕ್ಕೆ ಬಂದು ಉತ್ಖನನ ಕಾರ್ಯದಲ್ಲಿ ಭಾಗಿಯಾಗ್ತಾರ, ಎಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, public impact, ಧರ್ಮಸ್ಥಳ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.